ಪ್ರಕಾಶ್, ನಾನಿಲ್ಲಿ ಕೆ ಎಚ್ ಬಿ ಶೋಭಾ ಬಡಾವಣೆಯಲ್ಲಿ ಮನೆ ಕಟ್ತಾ ಇದ್ದೀವಿ. ಮನೆ ಎಂಡಿಂಗ್ ಹಂತದಲ್ಲಿ ವೈರೆಲ್ಲ ಕಳ್ತನ ಮಾಡ್ಕೊ ಹೋಗಿದ್ದಾರೆ. ಕೇಬಲ್ಲು ಇಲ್ಲಿಂದ ಮೀಟ್ರಿಗೆ ಬಂದಿರೋ ವೈರು ಇಲ್ಲಿ ಈ ಕಡೆ ವೈರೆಲ್ಲ ಕಟ್ ಮಾಡಿದ್ದಾರೆ. ಮೀಟ್ರಿಗೆ ಬಂದಿರೋಂಥ ವೈರು ಕೇಬಲ್ ಎಲ್ಲ ಕಟ್ ಮಾಡಿದ್ದಾರೆ. ವೈರೆಲ್ಲ ಎಳ್ದಾರೆ ನೋಡಿ, ಇಲ್ಲೇ ಎಳ್ದಾರೆ. ಅಲ್ಲಿ ಮೀಟ್ರಿಗೆ ಬಂದಿರೋದು ನೋಡಿ, ಬೀಗ ಹೊಡೆದು ದಾಟಿದ್ದಾರೆ ಒಳಗಡೆ. ಅಲ್ಲಿ ದಾಟಿ ನೋಡಿ ಇಲ್ಲಿ ಇದೆಲ್ಲ ಬೆಂಡ್ ಮಾಡಿಬಿಟ್ಟಾರೆ. ಬೆಂಡ್ ಮಾಡಿ ಮತ್ತೆ ಇಡೀ ಮನೆ ವೈರನ್ನ ಎಳ್ದಾರೆ ನೋಡಿ. ಮತ್ತೆ ಟೈಲ್ಸ್ದೊಂದು ಮಿಷನ್ ಹೋಗಿದೆ, ಗ್ರಾನೈಟ್ನದ್ದು ಮಿಷನ್ನು. ಮತ್ತು ಈ ಕಡೆ ಕಾರ್ಪೆಂಟ್ರದ್ದು ಮರಗೆಲಸ ಕಾರ್ಪೆಂಟ್ರದ್ದು ಮಿಷನ್ ಹೋಗಿದೆ. ಮತ್ತು ಇಲ್ಲಿ ಇಲ್ಲೆಲ್ಲ ನೋಡಿ ವೈರ್, ಇಡೀ ಮನೆ ವೈರ್ ಆಗಿದೆ, ಎಲ್ಲ ಕಡೆ ವೈರಿಂಗ್. ಮನೆ ಎಂಡಿಂಗ್ ಹಂತದಲ್ಲಿದೆ. ಇನ್ನೇನು ಮರಗೆಲಸ ಇಂಟೀರಿಯರ್ ಎರಡು ಆಗ್ಬಿಟ್ರೆ ಆಯ್ತು, ಎಲ್ಲ ಆಗಿದೆ. ಇದು ವೈರ್ ಒಂದು ತೊಂಬತ್ತು ಸಾವಿರದ್ದು, ತೊಂಬತ್ತು ಸಾವಿರ ಒಂದು ಲಕ್ಷ ಇದೆ ಈ ವೈರು. ಅದು ಸುಪೀರಿಯೋ ಹಾಕ್ಸಿದ್ವಿ, ವಿ ಗಾರ್ಡ್ ಸುಪೀರಿಯೋ ಸ್ವಲ್ಪ ಕಾಸ್ಟ್ಲಿ ವೈರು ಹಾಕ್ಸಿದ್ವಿ. ಮತ್ತು ಇವ್ರದ್ದು ಕಾರ್ಪೆಂಟ್ರದ್ದು ಎಷ್ಟಿರ್ಬೋದು ಅಂತ ಕರೆಕ್ಟಾಗಿ ಗೊತ್ತಾಗ್ತಿಲ್ಲ, ಅವ್ರು ಕೇಳಬೇಕು. ಮತ್ತು ಇವರು ಟೈಲ್ಸ್ ಮಿಷನ್ ಅದೆಷ್ಟಿದೆ ರೀ ಟೈಲ್ಸ್?
ಹತ್ತು ಸಾವಿರ ಮಿಷಿನರಿ ಐಟಮ್.
ಎಂಟರಿಂದ ಹತ್ತು ಸಾವಿರ. ಹ್ಞೂ ಅದು ನಿನ್ನೆ ಎಷ್ಟು ಇಪ್ಪತ್ತೊಂಬತ್ತಲ್ಲ ಮೂವತ್ತನೇ ತಾರೀಕು ನೈಟ್ ಮಾಡಿ ನಾವು ಎಂಟು ಗಂಟೆವರೆಗೆ ಇದ್ವಿ ಇಲ್ಲೇ. ಆಮೇಲೆ ಬೆಳಿಗ್ಗೆ ಬಂದು ಕೆಲಸಗಾರರು ಬಂದು ತೆಗಿಯೋಷ್ಟರಲ್ಲಿ ಕೀ ಹೊಡೆದು ಹಾಕಿದ್ರು. ಕೀ ಹೊಡೆದು ತೆಗೆದ್ಬಿಟ್ಟು.